ನಮಸ್ಕಾರ ರೈತ ಬಾಂಧವರೇ, ಇವತ್ತು ನಾವು ತೊಗರಿ ಬೀಜಗಳ ಬೀಜೋಪಚಾರದ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಬೀಜೋಪಚಾರ ಏಕೆ ಮಾಡಬೇಕು? ರೋಗಗಳ ನಿಯಂತ್ರಣಕ್ಕೆ. ಯಾವ್ಯಾವ ರೋಗಗಳು ಅಂತಂದರೆ ಒಣ ಬೇರು ಕೊಳೆ ರೋಗ, ಫೈಟಾಪ್ತರ ಮಚ್ಚೆ ರೋಗ, ನೆಟೆ ರೋಗ ಅಥವಾ ಸೊರಗು ರೋಗ. ಎರಡನೇದಾಗಿ ಕೀಟ ಬಾಧೆಗಳ ನಿರ್ವಹಣೆಗಾಗಿ. ಕೀಟಗಳು ಯಾವ್ಯಾವ ಬರ್ತವೆ ಅಂದರೆ ಗೆದ್ದಲು ಹುಳು, ಗೊನ್ನೆ ಹುಳು, ಮಿಡತೆ, ಹಕ್ಕಿಗಳು ಮತ್ತು ಸಸಿ ಹಂತದಲ್ಲಿ ರಸ ಹೀರುವಂತಹ ಕೀಟಗಳು. ಮೂರನೇ ಕಾರಣ ಜೈವಿಕ ಗೊಬ್ಬರದ ಪೂರೈಕೆಗಾಗಿ ಸಾರಜನಕ, ರಂಜಕ, ಪೊಟ್ಯಾಷ್ ಮತ್ತು ಇತರ ಪೋಷಕಾಂಶಗಳ ಪೂರೈಕೆಗಾಗಿ. ಮತ್ತು ಬೀಜೋಪಚಾರದ ಲಾಭಗಳು: ಉತ್ತಮ ಮೊಳಕೆ ಪ್ರಮಾಣ, ರಾಸಾಯನಿಕ ಗೊಬ್ಬರದಲ್ಲಿ 25% ಉಳಿತಾಯ, ರೋಗ ಮತ್ತು ಕೀಟಗಳಿಂದ ರಕ್ಷಣೆ, ಮಣ್ಣಿನ ಫಲವತ್ತತೆಯನ್ನು ಕಾಪಾಡಲು. ಬೀಜೋಪಚಾರ ಯಾವುದರಿಂದ ಮಾಡಬೇಕು? Content number 1 azoxystrobin, thiophanate methyl, thiamethoxam ಇವು ಮೂರು ಸೇರಿ 100 ml. Content number 2 nitrogen, phosphorus, potash ಮತ್ತು ಸಲ್ಫರ್ ಮೈಕ್ರೋಬಿಯಲ್ ಕನ್ಸೋರ್ಟಿಯಂ ಅದು 160 ml. Content number 3 VAM 100 gram. ಬೀಜೋಪಚಾರವನ್ನು ಹೀಗೆ ಮಾಡಬೇಕು. ಬಿತ್ತನೆ 20 ನಿಮಿಷಗಳ ಮೊದಲು ಕಂಟೆಂಟ್ ನಂಬರ್ 1 ಹಾಕಿ ಲೇಪನ ಮಾಡಬೇಕು. ನಂತರ ಕಂಟೆಂಟ್ ನಂಬರ್ 2 ಹಾಕಿ ಲೇಪನ ಮಾಡಬೇಕು. ನಂತರ ಕಂಟೆಂಟ್ ನಂಬರ್ 3 ಹಾಕಿ ಲೇಪನ ಮಾಡಬೇಕು. 10 ನಿಮಿಷಗಳು ಗಾಳಿಯಲ್ಲಿ ಒಣಗಿಸಿ ಬಿತ್ತಬೇಕು. ಬೀಜಗಳು ಏನಾದರೂ ಉಳಿದರೆ ಮರುದಿನ ಬಿತ್ತಬಹುದು. ಹಾಗಾದರೆ ತಗುಲುವ ಖರ್ಚು ಎಷ್ಟು? ಪ್ರತಿ ಎಕರೆಗೆ 120ರಿಂದ 150 ರೂಪಾಯಿಗಳ ಖರ್ಚು ಬರ್ತದೆ. ನೀವು ನೇರವಾಗಿ ನಮ್ಮ ಮಾರಾಟ ಕೇಂದ್ರದಲ್ಲಿ ಬಂದು ಖರೀದಿಸಬಹುದು ಅಥವಾ ಆನ್ಲೈನಲ್ಲಿ ಕೂಡ ಖರೀದಿಸಬಹುದು. ನಮ್ಮ Agri Clinic App ನ್ನು ಡೌನ್ಲೋಡ್ ಮಾಡಿ. ನಮಗೆ ಸೀಡ್ ಶಕ್ತಿ A1, seed Shakti B1, seed Shakti C1 ನಿಮಗೆ ಎಷ್ಟು ಬೀಜಗಳ ಅವಶ್ಯಕತೆ ಇದೆಯೋ ಅದರ ಪ್ರಕಾರ ನೀವು ಖರೀದಿ ಮಾಡಬಹುದು. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡಿ ಮತ್ತು ನಮ್ಮ ಕೃಷಿ ಸಹಾಯವಾಣಿ ಸಂಖ್ಯೆಗೆ ಕರೆ ಮಾಡಿ.
Audio Jungle.